Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ vlog ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಮಾರ್ನಿಂಗ್ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಚ್ಚಿದ್ದಾಗಿದೆ. ಸೊ ಇವಾಗ ಒಳಗಡೆ ಹೋಗಿ ಟಿಫನ್ಗೆ ಪ್ರಿಪೇರ್ ಮಾಡಬೇಕು. ಏನಂತ ಹೇಳಿದ್ರೆ, ಮಕ್ಕಳು ಸ್ಕೂಲ್ಗೆ ಹೋಗಲಿಕ್ಕೆ ಲೇಟ್ ಆಗುತ್ತೆ, ಇನ್ನು ಬೇಗ ಬೇಗ ಟಿಫನ್ ಮಾಡಬೇಕು. ಸೊ ಹಾಗಾಗಿ ಟಿಫನ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಕಿಚನ್ಗೆ ಹೋಗ್ತಾ ಇದ್ದೀನಿ. ಇವತ್ತು ಟಿಫನ್ ಬಂದು ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೀನಿ. ಸೊ ಬಿಸಿಬೇಳೆ ಬಾತ್ ಮಾಡೋಣ ಅಂತ ಹೇಳಿಬಿಟ್ಟು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ ಹಾಗೆ ಬೀನ್ಸು ಬೇಳೆ ಜೊತೆ ಹಾಕ್ತಾಯಿದ್ದೀನಿ. ಇವಾಗ ಅದಷ್ಟು ತೊಳ್ಕೊಳ್ಬೇಕು. ಜೊತೆಗೆ ನವಣೆ ಕೂಡ ನೀರಲ್ಲಿ ನೆನೆಸಿದ್ದೀನಿ. ಅದನ್ನು ಒಂದೆರಡು ಸಲ ಚೆನ್ನಾಗಿ ಕಿವುಚಿ ತೊಳ್ಕೊಳ್ಬೇಕು. ಹಾಗೆ ಇವಾಗ ಅದಕ್ಕೆ ಖಾರ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ನವಣೆ ಕೂಡ ಚೆನ್ನಾಗಿ ಬೇಯಿಸಿದ್ದೀನಿ. ನವಣೆ ಬಿಸಿಬೇಳೆ ಭಾತನ್ನು ಇವತ್ತು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನವಣೆ ಎಷ್ಟು ಉದುರುದ್ರಾಗಿ ಬಂದಿದೆ ಅಂತ ಹೇಳಿ. ಫೈನಲಿ ಬೇಳೆ ಭಾತ್ ಆಯಿತು. ಜೀವಿತ್ಗೆ ಬಾಕ್ಸ್ ಕೂಡ ರೆಡಿ ಮಾಡಿದ್ದಾಯಿತು. ಹಾಗೆ ಇನ್ನು ನಾವು ಯಾರಿನ್ನ ಟಿಫನ್ ಮಾಡಿಲ್ಲ. ಚಿಂಟು ಕಾಲೇಜ್ಗೆ ಇವತ್ತು ರಜೆ ಇದೆ, ಅವಳು ಲೇಟಾಗಿ ಟಿಫನ್ ಮಾಡ್ತೀನಿ ಅಂತ ಹೇಳಿದ್ಲು.
ಹಾಗೆ ಏನಂತ ಹೇಳಿದ್ರೆ, ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ತಾನೇ ಜಸ್ಟ್ ಸ್ನಾನ ಎಲ್ಲ ಮಾಡ್ಕೊ ಬಂದಿದ್ದಾಯಿತು. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ದೀಪ ಹಚ್ಚಬೇಕು ಅಂತ ಹೇಳಿಬಿಟ್ಟು, ಸೊ ಹಾಗಾಗಿ ನಾನು ಇನ್ನೂ ದೇವ್ರ ಮನೆ ಕ್ಲೀನ್ ಮಾಡ್ಲಿಕ್ಕೆ ಹೋಗಿಲ್ಲ. ಈಗ ತಾನೇ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಈಗ ದೇವ್ರ ಮನೆಯಲ್ಲಿರ್ತಕ್ಕಂಥ ದೇವ್ರ ಸಾಮಾನೆಲ್ಲ ತೆಗೆದು ತೊಳಿಬೇಕು.
ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದರೆ, ನಾನು ದೇವ್ರ ಮನೆ ಸಾಮಾನೆಲ್ಲ ತೆಗಿಯೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ಸೊ ದೇವ್ರ ಮನೆ ಸಾಮಾನೆಲ್ಲನೂ ನೀಟಾಗಿ ತೊಳ್ಕೊಳ್ಬೇಕು. ಇವತ್ತು ಸ್ವಲ್ಪ ಎಣ್ಣೆ ಕಲೆಗಳೆಲ್ಲ ಫ್ರೆಂಡ್ಸ್ ಹೋಗಬೇಕು ಅಂತ ಹೇಳಿದರೆ, ನಾನು ಆಲ್ರೆಡಿ ನಿಮಗೆ ತೋರಿಸಿದೆ ದೇವ್ರ ಸಾಮಾನ ಹೇಗೆ ಸ್ವಲ್ಪ ಈಸಿಯಾಗಿ ತೊಳೆಯೋದು, ಅದು ಅಂಟಂಟಾಗಿರ್ಬೋದು, ಅದೆಲ್ಲ ಹೋಗಬೇಕು ಚೆನ್ನಾಗಿ ಅಂತ ಹೇಳಿಬಿಟ್ಟು. ಸೊ ನನ್ನ ವೀಡಿಯೋನು ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ನಾನೇನಾದರೂ ಸ್ವಲ್ಪ ಗಲೀಜಾಗಿದೆ ದೇವ್ರ ಸಾಮಾನು ಅಂತ ಹೇಳಿದರೆ, ಹಾಗೆ ನಾವು ಕೈಯಲ್ಲಿ ಡೈರೆಕ್ಟಾಗಿ ತೊಳೆದ್ರೆ ಹೋಗುತ್ತೆ. ವಾರದಲ್ಲಿ ಒಂದು ಸಲ ದೇವ್ರ ಸಾಮಾನನ್ನು ನಾನು ತೊಳೆಯೋದು. ಪ್ರತಿ ಗುರುವಾರ ಅಥವಾ ಸೋಮವಾರ ದೇವ್ರ ಸಾಮಾನನ್ನು ತೊಳ್ಕೊಳ್ತೀನಿ. ಇವತ್ತು ಗುರುವಾರ. ಸೊ ಹಾಗಾಗಿ ಇವತ್ತು ದೇವ್ರ ಸಾಮಾನೆಲ್ಲ ತೊಳೆದು ಸಾಯಿಬಾಬಾ ಹಾಗೆ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋದ್ರಿಂದ ಪೂಜೆಯನ್ನು ಮಾಡೋಣ ಅಂತ ಹೇಳಿ ಎಲ್ಲ ದೇವ್ರ ಸಾಮಾನನ್ನ ತೆಗೆದುಕೊಳ್ತಾ ಇದ್ದೀನಿ. ಹಾಗೆ ದೇವ್ರ ಮನೆ ಕೂಡ ನಾನು ಒರೆಸ್ಕೊಳ್ಬೇಕು ನೀಟಾಗಿ. ಅದಕ್ಕೂ ಕೂಡ ಸ್ವಲ್ಪ ದೇವ್ರ ಮನೆ ಎಲ್ಲನೂ ನೀಟಾಗಿ ಟೈಲ್ಸ್ ಮೇಲ್ಗಡೆಯಿಂದ ಎಲ್ಲನೂ ತೊಳ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತೊಳೆಯೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ದೇವ್ರ ಸಾಮಾನಿಗೆ ಸ್ವಲ್ಪ ಹುಣಸೆ ಹಣ್ಣಿನ ರಸನ ತಾಮ್ರದ್ದು ಮತ್ತು ಹಿತ್ತಾಳೆದು ಪಾತ್ರೆಗಳಿರುತ್ತಲ್ವ, ಅದಕ್ಕೆ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ನಾನು ದೇವ್ರ ಮನೆ ಒರೆಸ್ಕೊಳ್ಳೋ ಅಷ್ಟರಲ್ಲಿ ಅದು ಹುಣಸೆ ಹಣ್ಣಿನ ರಸದಲ್ಲಿ ಸ್ವಲ್ಪ ದೇವ್ರ ಸಾಮಾನೆಲ್ಲ ನೆಂದಿರುತ್ತೆ ಅಂತ ಹೇಳಿಬಿಟ್ಟು, ಸೊ ನಾನು ಹುಳಿ ಎಲ್ಲನೂ ಎಲ್ಲ ದೇವ್ರ ಸಾಮಾನಿಗೂ ಹಚ್ಬಿಟ್ಟು ಇವಾಗ ದೇವ್ರ ಮನೆಗೆ ಬಂದು ದೇವ್ರ ಮನೆಯಲ್ಲಿ ಪ್ರತಿಯೊಂದು ಫೋಟೋ ಏನಿದೆ, ದೇವ್ರ ಮನೆಯನ್ನು ಕ್ಲೀನ್ ಮಾಡಿ ದೇವ್ರ ಫೋಟೋ ಎಲ್ಲ ಒರೆಸಿ ಪ್ರತಿಯೊಂದು ಫೋಟೋಗೂ ಅರಿಶಿನ ಕುಂಕುಮ ಎಲ್ಲವನ್ನು ಹಚ್ಕೊಳ್ಬೇಕು.
ಹಾಗೆ ಫ್ರೆಂಡ್ಸ್, ರಮ್ಯಾ ಏನಂತ ಹೇಳಿದ್ರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ನಮ್ಮನೆಗೆ ಬಂದಿದ್ಲು. ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ದೆ ಅಂತ ಅಂದ್ಬಿಟ್ಟು ಹಾಗೆ ಬಂದರು ಇಲ್ಲಿಗೆ. ನಾನು ಅಷ್ಟರಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಸಾಮಾನೆಲ್ಲನೂ ಒರೆಸ್ಕೊಳ್ತಾ ಇದ್ದೆ. ಅದೇ ಸಮಯಕ್ಕೆ ಬಂದಳು. ಅವಳ ಜೊತೆ ಮಾತಾಡ್ತಾ ಇದ್ದೆ. ಅವಳು ಇನ್ನೂ ಆಯಿತಾ ಏನು ಅಂತೆಲ್ಲ ಕೇಳ್ತಾ ಇದ್ಲು. ಅವಳ ಜೊತೆ ಹಾಗೆ ಮಾತಾಡ್ತಾ ನಾನು ಕೂಡ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ಅವಳು ತುಂಬ ಹೊತ್ತೇನಿರಲಿಲ್ಲ, ಜಸ್ಟ್ ಒಂದು 15 ಮಿನಿಟ್ಸ್ ಅಷ್ಟೇ ಇದ್ದಿದ್ದು. ಸೊ ಒಂದೆರಡು ಮಾತಾಡಿಕೊಂಡು ಹಾಗೆ ಒಂದು 5 ನಿಮಿಷ ಕೂತಿದ್ದು ಅವಳು ಹೊರಟ್ಲು. ನಾನಿನ್ನು ಪೂಜೆಗೆಲ್ಲ ರೆಡಿ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು ಮಾಮೂಲಿ ಇನ್ನು ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡಿದ್ದಿದ್ದು ಆಗಿರಲಿಲ್ಲ, ಹಾಗಾಗಿ ಇವಾಗ ಒರೆಸ್ಕೊಳ್ಬೇಕು. ಹಾಗೆ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು, ನಾನು ಇವಾಗ ದೇವ್ರ ಫೋಟೋ ಎಲ್ಲ ಒರೆಸಿದ್ದಾಯಿತು, ಮತ್ತು ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡಿದ್ದೀನಿ, ದೇವರಿಗೆ ಹಚ್ಚಿದ್ದಾಯಿತು. ಹಾಗೆ ಹೂವನ್ನು ಕೂಡ ಮುಡಿಸಿದ್ದಾಗಿದೆ. ಸೇವಂತಿಗೆ ಹಾಗೆ ತುಳಸಿನ ತರಿಸಿದ್ದೆ ನಾನು ಪೂಜೆಗೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಒಂದು ಆಂಟಿಗೆ ಹೇಳಿದ್ದೀನಿ, ಅವ್ರು ನನಗೆ ಬುಧವಾರ ಹಿಂದಿನ ದಿನವೇ ತಂದು ಕೊಟ್ಬಿಟ್ಟು ಹೋಗಿರ್ತಾರೆ ತುಳಸಿ ಹಾಗೆ ಸೇವಂತಿಗೆ ಹೂವನ್ನು. ಸೊ ನಾನಿವಾಗ ದೇವ್ರ ಫೋಟೋಗೆ ಹೂವು ಕೂಡ ಮುಡಿಸಿದ್ದಾಯ್ತು. ಈಗ ಫೈನಲಿ ನಾನು ದೀಪಕ್ಕೆ ಎಣ್ಣೆ ಬಿಟ್ಟು ಬತ್ತಿ ಹಚ್ಚೋದು. ಅಷ್ಟರಲ್ಲಿ ಹೊಸ್ಲಿಗೆ ಅರಿಶಿನ ಕುಂಕುಮ ಇನ್ನೂ ಹಚ್ಚಿರಲಿಲ್ಲ, ಹಾಗಾಗಿ ಹೊಸ್ಲಿಗೆ ಅರಿಶಿನ ಮತ್ತು ಕುಂಕುಮವನ್ನು ಹಚ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನಾರ್ಮಲ್ ಡೇಸ್ನಲ್ಲಿ ಮಾಮೂಲಿ ದಿನದಲ್ಲಿ ನಮಗೆ ಪೂಜೆ ಮಾಡೋದಕ್ಕೆ ಜಾಸ್ತಿ ಸಮಯ ಹಿಡಿಯೋದಿಲ್ಲ. ಬಟ್ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತೀವಿ ಅಂತ ಹೇಳಿದರೆ ಮಿನಿಮಮ್ 1-2 ಅವರ್ ಆದರೂ ಆಗುತ್ತೆ. ನನಗಂತೂ 2 ಅವರ್ ಬೇಕೇ ಬೇಕು. ಸೊ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಒರೆಸಿ ಫೋಟೋ ಎಲ್ಲ ಒರೆಸಿ ಪ್ರತಿಯೊಂದು ಕೆಲಸ ಮಾಡೋದಕ್ಕೆ ಹಾಗಾಗಿ ಸ್ವಲ್ಪ ಪೂಜೆ ಲೇಟ್ ಆಯಿತು. ಅದರಲ್ಲೂ ನನಗೇನಂತಂದರೆ ಜೀವ ಸ್ಕೂಲಿಗೆ ಹೋದ, ಟಿಫನ್ ಎಲ್ಲ ಮಾಡಿ ಅವನಿಗೂ ಬಾಕ್ಸ್ ಎಲ್ಲ ಕಟ್ಟಿ ನಾನು ಮಾರ್ನಿಂಗೆಲ್ಲ ಎದ್ದು ಬಾಗಿಲೆಲ್ಲ ತೊಳೆದು ಮನೆಯೆಲ್ಲ ಒರೆಸಿ ಪ್ರತಿಯೊಂದನ್ನು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇವತ್ತಿನ ಪೂಜೆ ಸ್ವಲ್ಪ ಲೇಟಾಗಿದೆ. ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಏನಕ್ಕಂದರೆ ಆಲ್ರೆಡಿ ಟೈಮ್ ಆಗೋಯಿತು. ಇನ್ನು ಹಸ್ಬೆಂಡ್ಗೂ ಕೂಡ ಅವರು ಮಧ್ಯಾಹ್ನ ಡ್ಯೂಟಿಗೆ ಹೋಗೋದ್ರಿಂದ ಮತ್ತೆ ಮಧ್ಯಾಹ್ನದ ಅಡುಗೆ ರೆಡಿ ಮಾಡಬೇಕು, ಬಾಕ್ಸ್ ಕಟ್ಟೋದಿತ್ತು. ಸೊ ಈ ವೀಕ್ ಆಗಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಪೂಜೆ ಮಾಡ್ತಾಯಿದ್ದೀನಿ, ದೀಪ ಕೂಡ ಹಚ್ಚಿದ್ದಾಯಿತು. ಸೊ ಈಗ ಪೂಜೆನ ಫೈನಲಿ ಮಾಡ್ತಾಯಿದ್ದೀನಿ. ನಾನು ರಾಘವೇಂದ್ರ ಸ್ವಾಮಿ ಫೋಟೋಕ್ಕೆ ತುಳಸಿ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಸೇವಂತಿಗೆ ಜೊತೆಗೆ ತುಳಸಿ ತರಿಸಿದ್ದೆ ಅಂತ ಹೇಳಿದೆ ಅಲ್ವಾ. ಅಟ್ಲೀಸ್ಟ್ ಒಂದು ರೆಗ್ಯುಲರ್ ಆಗಿಲ್ಲದೆ ಹೋದ್ರೂ ಅಟ್ಲೀಸ್ಟ್ ಒಂದು 5 ವಾರ ಆ ಥರ ತುಳಸಿ ಇಟ್ಟು ಪೂಜೆ ಮಾಡೋಣ, ರಾಯರ ಸೇವೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಫೈನಲಿ ಪೂಜೆ ಆಗ್ತಾಯಿದೆ. ತುಂಬ ಟೈಮ್ ತೊಗೊಳ್ತು ಇವತ್ತು ಅಂತಲೇ ಹೇಳ್ಬೋದು. ಒಂದು 2 ಅವರ್ಸ್ ಯೂಶ್ವಲಿ, ತುಂಬ ಟೈಮ್ ಅಂತೇನಿಲ್ಲ, ಹೇಳ್ದಾಗೆ 2 ಅವರ್ ಆಗುತ್ತೆ ಅಂತ ಹೇಳ್ದೆ ಅಲ್ವಾ. ಸೊ ಅಷ್ಟೇ ಆಗಿದೆ.
ಹಾಗೆ ಫ್ರೆಂಡ್ಸ್, ನಾನು ಪ್ರತಿ ಗುರುವಾರ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಾ ಇದ್ದೆ. ಅದು ನಿಮಗೆ ಗೊತ್ತು, ಮುಂಚಿನ ವೀಡಿಯೋಗಳೆಲ್ಲ ನೋಡಿದಿದ್ರೆ ನಿಮಗೆ ಗೊತ್ತಿರುತ್ತೆ. ನಾನು ರೆಗ್ಯುಲರಾಗಿ ಬಾಬಾ ಟೆಂಪಲ್ಗೆ ಹೋಗ್ತೀನಿ ಎವ್ರಿ ಥರ್ಸ್ಡೇ ಅಂತ ಹೇಳಿ. ಬಟ್ ಈ ಥರ್ಸ್ಡೇ ನನಗೆ ಹೋಗಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಹಾಗಾಗಿ ಇವತ್ತು ಹೋಗಿಲ್ಲ ನಾನು. ಹಾಗೆ ದೇವ್ರ ಮನೆ ಪೂಜೆ ಮುಗಿಸ್ಬಿಟ್ಟು ಹೊಸ್ಲು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ತುಳಸಿ ಕಟ್ಟೆ ಹಾಗೆ ಹೊಸ್ಲು ಕೂಡ ಪೂಜೆ ಮಾಡೋಣ ಅಂತ. ಅಲ್ಲಿಗೆ ಪೂಜೆ ಆದರೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗ್ದಾಗೆ ಅಂತಲೇ ಹೇಳ್ಬೋದು. ಹಾಗೆ ಹಸ್ಬೆಂಡ್ ಕೂಡ ರೆಡಿ ಆಗ್ತಾಯಿದ್ರು, ಡ್ಯೂಟಿಗೆ ಹೊರಡಬೇಕು ಅಂತ ಹೇಳ್ಬಿಟ್ಟು. ಅವರು ಅವ್ರ ಬಾಕ್ಸ್ಗೂ ಕೂಡ ನಾನು ಊಟ ಕಟ್ಟೋದಿತ್ತು. ಏನಂತ ಹೇಳಿದ್ರೆ ಅಡುಗೆ ಮಾಡಬೇಕು ಅಂತ ಹೇಳಿದೆ. ಆಲ್ರೆಡಿ ನಾನು ಬೇಳೆ ಕೂಗ್ಸಿದ್ದೆ. ಸೊ ಹಾಗಾಗಿ ಅದಿತ್ತು. ಆಮೇಲೆ ಏನು ಮಾಡೋದು, ಬೇಳೆ ಉಪ್ಪು ಸಾಂಬಾರಲ್ಲೇ ತೊಗೊಂಡು ಏನು ಮಾಡೋದು, ರೈಸ್ ಏನಾದರೂ ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಅಷ್ಟರಲ್ಲೇ ಅವರಿಗೆ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ಅವರು ಮೊಸರು ಅನ್ನನೇ ಕಟ್ಕೊಂಡು ಹೋಗ್ತೀನಿ, ಸಾಕು ಮೊಸರು ಅನ್ನನೇ ಕಟ್ಟು ಅಂತ ಹೇಳಿದರು. ನನಗೆ ಇವತ್ತು ದೇವ್ರ ಮನೆ ಕೆಲಸ ಸ್ವಲ್ಪ ಲೇಟ್ ಆಗಿದ್ದರಿಂದ ಆ ಕೆಲಸಗಳು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಅವ್ರು ಹಾಗೆ ಪ್ಲೇನ್ ಮೊಸರನ್ನನೇ ಬಾಕ್ಸಿಗೆ ಕಟ್ಟಿಸ್ಕೊಂಡು ಹೊರಟರು ಅವರು ಊಟ ಮಾಡಿಕೊಂಡು. ಆಮೇಲೆ ನನ್ನ ಮಕ್ಕಳಿಗೆ ಚಿಂಟು ಮತ್ತು ಅವಳ ಫ್ರೆಂಡ್ ಇಬ್ಬರು ಓದ್ಕೊಳ್ತಾಯಿದ್ರು. ಆಗ ಮಧ್ಯಾಹ್ನದ ಊಟಕ್ಕೆ ಉಪ್ಸಾರು ಬೇಳೆ ಕೂಗಿಸ್ದೆ ಅಂತ ಹೇಳಿದೆ ಅಲ್ವಾ, ಅವರು ಅದನ್ನು ಊಟ ಮಾಡಿಲ್ಲ. ಸಾಯಂಕಾಲ ಮಮ್ಮಿ ಈಗ ಬಿಸಿಲಿದೆ ಅಲ್ವಾ, ಸ್ವಲ್ಪ ಸೆಕೆ ಆದಂಗೆ ಆಗ್ತಿದೆ, ಮೊಸರನ್ನನೇ ಮಾಡಿಕೊಡಿ ಮಮ್ಮಿ ಅಂತ ಅವಳು ಕೇಳಿದ್ಲು. ಸೊ ಅವ್ರ ಹಸ್ಬೆಂಡ್ ಹಾಗೆ ಮೊಸರನ್ನ ಏನು ಒಗ್ಗರಣೆ ಮಾಡಿಸ್ಕೊಂಡಿರಲಿಲ್ಲ, ಬಟ್ ಮಕ್ಕಳಿಗೆ ಒಗ್ಗರಣೆ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ತೊಗೊಳ್ಳೋಣ ಅಂತ ಹಚ್ತಾ ಇದ್ದೀನಿ. ಆಲ್ರೆಡಿ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದರೆ ಮಕ್ಕಳು ಮನೆಯಲ್ಲೇ ಇದ್ರಲ್ಲ, ಮೊಸರನ್ನ ಮಾಡ್ತಾಯಿದ್ರೆ ಒಗ್ಗರಣೆ ಮಾಡೋಣ ಅಂತ ಹೇಳಿಬಿಟ್ಟು, ಹಾಗಾಗಿ ಜೊತೆಗೆ ಆಲೂಗಡ್ಡೆ ಬಜ್ಜಿ ಹಾಕ್ಕೊಡೋಣ ಅಂತ ಹೇಳಿಬಿಟ್ಟು ಬಜ್ಜಿ ಹಾಕ್ತಾಯಿದ್ದೀನಿ. ಸೈಡ್ಸ್ಗೆ ಚೆನ್ನಾಗಿರುತ್ತೆ ಮೊಸರನ್ನಕ್ಕೆ ಅಂತ ಹೇಳಿಬಿಟ್ಟು ಆಲೂಗಡ್ಡೆ ಇತ್ತು ಒಂದು, ಹಾಗೆ ಅದನ್ನು ಸಿಪ್ಪೆ ಎಲ್ಲ ತೆಗೆದುಕೊಳ್ಳೋಣ ಅಂದ್ಬಿಟ್ಟು ಆಲೂಗಡ್ಡೆನ ಎರಿತಾ ಇದ್ದೀನಿ. ಹಾಗೆ ಕಡಲೆ ಹಿಟ್ಟನ್ನು ಇನ್ನೂ ನಾನು ಕಲಸಿಟ್ಕೊಂಡಿಲ್ಲ, ಕಡಲೆ ಹಿಟ್ಟು ಕೂಡ ಕಲಿಸ್ಕೊಳ್ಬೇಕು. ಮೊಸರು ಒಗ್ಗರಣೆ ಮಾಡಿ ಆಲೂಗಡ್ಡೆ ಬಜ್ಜಿ ಹಾಕ್ಕೊಡೋಣ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲೂ ಫ್ರೆಂಡ್ಸ್, ಈ ಮಧ್ಯಾಹ್ನದೊತ್ತು ಬಿಸಿ ಬಿಸಿ ಅಡುಗೆ ಅಂತೂ ತಿನ್ನೋದು ಕಷ್ಟ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಅಷ್ಟು ಬಿಸಿಲಿರುತ್ತೆ, ಬಿಸಿ ಬಿಸಿದು ತಿನ್ನೋದಕ್ಕಾಗಲ್ಲ, ಸ್ವಲ್ಪ ತಣ್ಣಗಿದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಅಂದರೆ ಜಾಸ್ತಿ ತಿನ್ನಲಿಕ್ಕೂ ಆಗಲ್ಲ, ಮೀಡಿಯಮ್ ಆಗಿ ಊಟ ಮಾಡಬೇಕು ಈ ಸಮಯದಲ್ಲಿ. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಆರಾಮ್ ಅನಿಸಲ್ಲ ದೇಹಕ್ಕೆ. ಅದರಲ್ಲೂ ಹಾಗೆ ಫ್ರೆಂಡ್ಸ್, ಅದರಲ್ಲೂ ಈ ವೆದರ್ಗೆ ಏನಂತ ಹೇಳಿದರೆ ಬೇಗನೆ ಅಡುಗೆ ಮಾಡಿಟ್ಕೊಬಿಡ್ಬೇಕು ನಾವು. ಮಾರ್ನಿಂಗ್ ಟೈಮು ಟಿಫನ್ ಮಾಡಿದಾಗಲೇ ಯೂಶ್ವಲಿ ಸಾಂಬಾರು ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಮಧ್ಯಾಹ್ನ ಕೆಲಸ ಸ್ವಲ್ಪ ಆರಾಮ ಅಂತ ಅನಿಸುತ್ತೆ. ಇಲ್ಲಾಂದರೆ ಜಾಸ್ತಿ ಹೊತ್ತು ಈ ಬಿಸಿಲಲ್ಲಿ ಅಡುಗೆ ಮನೇಲಿ ನಿಂತ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಅಷ್ಟು ಸೆಕೆ ಎಲ್ಲ ಆಗ್ತಿರುತ್ತೆ. ಬೇಗ ಸ್ವಲ್ಪ ಹೊತ್ತು ಕೆಲಸ ಬೇಗ ಮುಗಿಸ್ಕೊಂಡ್ರೆ ಈ ಬೇಸಿಗೆಯಲ್ಲಿ ಸ್ವಲ್ಪ ಆರಾಮಾಗಿ ಮಧ್ಯಾಹ್ನದ ಹೊತ್ತು ಟೈಮ್ ಪಾಸ್ ಮಾಡ್ಬೋದು. ಹಾಗಾಗಿ ಜಾಸ್ತಿ ಹೊತ್ತು ಸ್ಟವ್ ಮುಂದೆ ಇರೋದಕ್ಕಾಗೋದಿಲ್ಲ. ಆದಷ್ಟು ನಾನು ಈ ಟೈಮಲ್ಲಿ ಫ್ರೆಂಡ್ಸ್ ಏನಂತ ಹೇಳಿದರೆ ಟ್ರೈ ಮಾಡ್ತೀನಿ ಜಾಸ್ತಿ ಮಾರ್ನಿಂಗ್ ಟೈಮೇ ಸಾಂಬಾರು ಮಾಡ್ಕೊಂಬಿಡೋದಕ್ಕೆ. ಬಟ್ ಇವತ್ತೆಲ್ಲ ದೇವ್ರ ಸಾಮಾನು ಅದು ಇದೆಲ್ಲ ತೊಳೆಯೋದೆಲ್ಲ ಇತ್ತಲ್ವ, ಸೊ ಹಾಗಾಗಿ ನನಗೆ ಸ್ವಲ್ಪ ಕೆಲಸ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಮಕ್ಳಿಗೆ ಬಜ್ಜಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಹಸ್ಬೆಂಡ್ ಟೀ ಮಾಡಿಕೊಟ್ಬಿಡು, ಅವ್ರದ್ದು ಊಟ ಎಲ್ಲ ಆಗಿತ್ತು. ಮೊಸರನ್ನ ಕೂಡ ಅಂದರೆ ಅವರು ಒಗ್ಗರಣೆ ಮಾಡಿಸ್ಕೊಂಡಿರಲಿಲ್ಲ, ಪ್ಲೇನ್ ಮೊಸರನ್ನನೇ ಅವರು ಕಟ್ಟಿಸ್ಕೊಂಡಿದ್ದು ಬಾಕ್ಸ್ಗೆ. ಸೊ ಹಾಗಾಗಿ ಅವರಿಗೆ ಟೀ ಮಾಡಿಕೊಡ್ಬೇಕಿತ್ತು. ಸ್ವಲ್ಪ ಒಗ್ಗರಣೆ ಮಾಡ್ತಾಯಿದ್ದೀನಿ ರೀ, ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು. ಸೊ ಅದು ಒಗ್ಗರಣೆ ಎಲ್ಲ ಆದಮೇಲೆ ಅವ್ರಿಗೆ ಯಾವಾಗಲೂ ಡ್ಯೂಟಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಟೀ ಕುಡಿಲೇಬೇಕಂದ್ರೆ ಡ್ರೈವಿಂಗ್ ಅಲ್ವಾ ಹೋಗೋದು. ಸೊ ಸ್ವಲ್ಪ ನಿದ್ದೆ ಬಂದಂಗೆ ಆಗ್ತಿರುತ್ತೆ ಮಧ್ಯದಲ್ಲಿ ಅಂತ ಹೇಳಿಬಿಟ್ಟು ಹೋಗೋ ಟೈಮಲ್ಲಿ ಸ್ವಲ್ಪ ಹೊತ್ತು ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ಆದಮೇಲೆ ಇನ್ನೇನೋ ಹೊರಡೋದು ಸ್ವಲ್ಪ ಹೊತ್ತು ಅನ್ನೋ ಹಾಗೆ ಸ್ವಲ್ಪ ಟೀ ಕುಡಿದು ಹೋಗೋ ಅಭ್ಯಾಸ ಅವರಿಗೆ. ಹಾಗೆ ಬಜ್ಜಿ ಎಲ್ಲ ಹಾಕ್ತಾಯಿದ್ದೀನಿ ಸೈಡಲ್ಲಿ. ಎಲ್ಲ ಕೆಲಸನೂ ಆಲ್ಮೋಸ್ಟ್ ಆಯಿತು. ಮಕ್ಕಳಿಗೆ ಊಟ ಬಡಿಸ್ಕೊಟ್ಬಿಟ್ರೆ ನಂದು ಮಧ್ಯಾಹ್ನದ ಕೆಲಸ ಮುಗ್ದಾಗೇನೆ ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಏನಕ್ಕಂದರೆ ಬೆಳಿಗ್ಗೆ ಬೇಗನೆ ಎದ್ದಿದ್ದೆ, ಸ್ವಲ್ಪ ಕೆಲಸಗಳೆಲ್ಲ ಇವತ್ತು ಜಾಸ್ತಿ ಇದೆ ಅಂತ ಹೇಳಿಬಿಟ್ಟು. ಹಾಗೆ ಫ್ರೆಂಡ್ಸ್, ನಾನು ರಮ್ಯಾ ಏನಂತ ಹೇಳಿದ್ರೆ ಅವಳು ಬ್ಲೌಸ್ನ ಸ್ಟಿಚ್ಚಿಗೆ ಕೊಟ್ಟಿದ್ಲು, ನಮ್ಮನೆ ಹತ್ರನೇ ಕೊಡೋದು. ನಾನು ರೆಗ್ಯುಲರಾಗಿ ಇಲ್ಲೇ ಕೊಡ್ತಾಯಿದ್ದಿದ್ದು. ಆಗ ಅವಳಿಗೆ ಹೇಳಿದ್ದೆ ಇಲ್ಲೇ ಹೊಲ್ಸು, ಚೆನ್ನಾಗಿದೆ, ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಆಗ್ಲಿಂದನೂ ಅವಳು ಕೂಡ ಇಲ್ಲೇ ಸ್ಟಿಚ್ ಮಾಡಿಸೋದು.
ಹಾಯ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಏನಂತ ಹೇಳಿದ್ರೆ ನಾನು ರಮ್ಯಾ ಬ್ಲೌಸ್ ಇಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಗಣೇಶ್ ಟೈಲರ್ ಅವರ ಶಾಪ್ಗೆ ಬಂದಿದ್ದೀವಿ. ಸೊ ಸ್ಟಿಚ್ ಮಾಡಿದಾಗಿದೆ, ಇವಾಗ ಇಸ್ಕೊಂಡು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ತುಂಬಾ ಡಿಸೈನ್ ಅಂತೂ ಸಖತ್ತಾಗಿ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಆಸಮ್ ಆಗಿದೆ. ನಿಮಗೂ ಏನಾದರೂ ಬೇಕಿದ್ರೆ ಅಂಕಲ್ ಅಂಗಡಿಗೆ ವಿಸಿಟ್ ಮಾಡಿ. ಹಾಗೆ ಒಳ್ಳೊಳ್ಳೆ ರೀತಿ ನಿಮ್ಗೆ ಯಾವ ರೀತಿ ಡಿಸೈನ್ ಬೇಕು ಅದನ್ನು ತೋರಿಸಿದ್ರೆ ಅವರು ಸ್ಟಿಚ್ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ.
ಸೊ ನನಗಂತೂ ತುಂಬ ಇಷ್ಟ ಆಯಿತು. ಇದು ಆ್ಯಕ್ಚುಲಿ ಮುಂದೆ ಪ್ರಿನ್ಸ್ ಕಟ್ ಬರುತ್ತೆ. ಸೊ ಹಿಂದೆ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ,
ತುಂಬಾ ಚೆನ್ನಾಗಿ.
ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.